ಮುಂದಿನ ಒಂದು ವರ್ಷದಲ್ಲಿ ಹೆಚ್ಚುವರಿ 10,000 ವೈದ್ಯಕೀಯ ಸೀಟುಗಳ ಘೋಷಣೆ. ಎಲ್ಲ ಜಿಲ್ಲಾಸ್ಪತ್ರೆಗಳಲ್ಲಿ ಮಕ್ಕಳ ಆರೈಕೆಗೆ ಡೇ ಕೇರ್ ಸೆಂಟರ್ ಸ್ಥಾಪನೆ. ನಗರ ಪ್ರದೇಶದ ಕಾರ್ಮಿಕರ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗೆ ವಿಶೇಷ ಯೋಜನೆ ಸೇರಿದಂತೆ ಹಲವು ಪ್ರಮುಖ ಕಾರ್ಯಕ್ರಮಗಳನ್ನು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಆಯವ್ಯಯದಲ್ಲಿ ಘೋಷಣೆ ಮಾಡಿದ್ದಾರೆ. ದೇಶದ 5 ಐಐಟಿಗಳಲ್ಲಿ ಮೂಲಸೌಕರ್ಯ ಹೆಚ್ಚಳಕ್ಕೆ ಕ್ರಮ. ಶಿಕ್ಷಣದಲ್ಲಿ ಎಐ ಬಳಕೆಗಾಗಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಸ್ಥಾಪನೆ. ಮುಂದಿನ ವರ್ಷ ವೈದ್ಯಕೀಯ ಶಿಕ್ಷಣದಲ್ಲಿ 10,000 ಹೆಚ್ಚುವರಿ ಸೀಟುಗಳು ಲಭ್ಯ. ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಡೇ ಕೇರ್ ಕ್ಯಾನ್ಸರ್ ಸೆಂಟರ್ ಸ್ಥಾಪನೆ. 2025-26ನೇ ಸಾಲಿನಲ್ಲಿ ಇಂತಹ 200 ಕೇಂದ್ರಗಳು ಆರಂಭ. ನಗರ ಪ್ರದೇಶದ ಕಾರ್ಮಿಕರ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗಾಗಿ ವಿಶೇಷ ಯೋಜನೆ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಮತ್ತಷ್ಟು ವಿಸ್ತರಣೆ. ಸಾಲ ಪ್ರಮಾಣ ಏರಿಕೆ. ಮೂಲಸೌಕರ್ಯ ವಲಯದಲ್ಲಿ ಸರ್ಕಾರಿ ಮತ್ತು ಖಾಸಗಿ ಪಿಪಿಪಿ ಸಹಯೋಗ. 2028ರವರೆಗೆ ಜಲಜೀವನ್ ಯೋಜನೆ ವಿಸ್ತರಣೆ. ನಗರ ಪ್ರದೇಶದ ಸವಾಲು ನಿಧಿಗಾಗಿ 1 ಲಕ್ಷ ಕೋಟಿ ರೂಪಾಯಿ ನಿಗದಿ. ವಿಕಸಿತ ಭಾರತ ಗುರಿ ಸಾಧನೆಯಡಿ ಪರಮಾಣು ಇಂಧನ ಮಿಷನ್ ಯೋಜನೆ. ಪರಮಾಣು ಇಂಧನ ಕಾನೂನಿಗೆ ತಿದ್ದುಪಡಿ.
The shipbuilding financial assistance policy will be revamped to address cost disadvantages. This will also include credit notes for shipbreaking in Indian yards to promote the circular economy. Large ships above a specified size will be included in the Infrastructure Harmonized Master List.
2033ರೊಳಗೆ ದೇಸಿ ನಿರ್ಮಿತ 5 ಸಣ್ಣ ಮಾಡ್ಯುಲಾರ್ ರಿಯಾಕ್ಟರ್ ಸ್ಥಾಪನೆ. ಹಡಗು ನಿರ್ಮಾಣಕ್ಕಾಗಿ ಹಣಕಾಸು ನೆರವು ನೀಡುವ ನೀತಿ ವಿಸ್ತರಣೆ. ಸಾಗರ ವಲಯ ಅಭಿವೃದ್ಧಿಗಾಗಿ 25,000 ಕೋಟಿ ರೂಪಾಯಿ. ಪ್ರಾದೇಶಿಕ ಸಂಪರ್ಕ ಹೆಚ್ಚಳಕ್ಕೆ ಪರಿಷ್ಕೃತ ಉಡಾನ್ ಯೋಜನೆ ಜಾರಿ. ಭವಿಷ್ಯದ ಅಗತ್ಯತೆಗಳಿಗೆ ಅನುಸಾರ ಬಿಹಾರದಲ್ಲಿ ಗ್ರೀನ್ ಫೀಲ್ಡ್ ವಿಮಾನ ನಿಲ್ದಾಣ ಸ್ಥಾಪನೆ. ಗಣಿಗಾರಿಕೆ ವಲಯದ ಸುಧಾರಣೆಗೆ ಕ್ರಮ. ಖಾಸಗಿ ವಲಯಕ್ಕಾಗಿ ಪ್ರಧಾನಮಂತ್ರಿ ಗತಿಶಕ್ತಿ ದತ್ತಾಂಶ ಯೋಜನೆ. ದೇಶದ 50 ಪ್ರವಾಸಿ ತಾಣಗಳ ಸಮಗ್ರ ಅಭಿವೃದ್ಧಿ. ಪ್ರವಾಸೋದ್ಯಮದಲ್ಲಿ ಉದ್ಯೋಗ ಆಧಾರಿತ ಅಭಿವೃದ್ಧಿಗೆ ಕ್ರಮ. ಸ್ವಾಮಿ ಯೋಜನೆಯಡಿ 50,000 ಗೃಹ ನಿರ್ಮಾಣ.
ಬುದ್ಧನಿಗೆ ಸಂಬಂಧಿಸಿದ ಪ್ರವಾಸಿ ಕ್ಷೇತ್ರಗಳ ಅಭಿವೃದ್ಧಿಗೆ ಒತ್ತು. ಸಂಶೋಧನೆ ಮತ್ತು ಅಭಿವೃದ್ಧಿಗಾಗಿ 20,000 ಕೋಟಿ ರೂಪಾಯಿ ನಿಗದಿ. ಮುಂದಿನ 5 ವರ್ಷಗಳಲ್ಲಿ ಐಐಟಿಗಳು ಮತ್ತು ಐಐಎಸ್ಸಿಯಲ್ಲಿ 10,000 ಫೆಲೋಶಿಪ್. ಭಾರತೀಯ ಜ್ಞಾನ ಪದ್ಧತಿ ಜಾರಿಗಾಗಿ ರಾಷ್ಟ್ರೀಯ ಡಿಜಿಟಲ್ ಯೋಜನೆ. ರಫ್ತು ಹೆಚ್ಚಳ ಮತ್ತು ಉತ್ತೇಜನಕ್ಕಾಗಿ ವಿಶೇಷ ಕಾರ್ಯಕ್ರಮ. ಭಾರತ ಟ್ರೇಡ್ ನೆಟ್ ಡಿಜಿಟಲ್ ಸಾರ್ವಜನಿಕ ಮೂಲಸೌಕರ್ಯ ಸ್ಥಾಪನೆ. ವಿಮಾನಗಳ ಮೂಲಕ ಸರಕು ಸಾಗಣೆಗಾಗಿ ಉಗ್ರಾಣ ಮತ್ತು ಮೂಲಸೌಕರ್ಯ ವ್ಯವಸ್ಥೆ ಮೇಲ್ದರ್ಜೆಗೆ.
Our government will facilitate upgradation of infrastructure and warehousing for air cargo, including high-value perishable horticultural produce. Cargo screening and customs protocol will be streamlined and made user-friendly. Reforms as the fuel. Over the past 10 years, our government has implemented several reforms for convenience of taxpayers, such as faceless assessment, 2, taxpayer charter, 3, faster returns, 4, almost 99% returns being on self-assessment, and 5, Vivad Se Vishwas scheme.